ಏನಿಲ್ಲ ರೀ, ನಿನ್ನೆ ಮೊನ್ನೆ ರಾತ್ರಿ, ಮೊನ್ನೆ ಸಾಯಂಕಾಲ ಜಗಳ ಆಗಿದ್ವಿ. ದಾದು ಅನ್ನೋ ಹುಡುಗ, ದಾದು ಚಕ್ಲಿ ಅಂತೇಳಿ ಮಾರ್ದಸ್ರಿ ಅವ್ರ ಹುಡುಗಗ ಗಾಡಿ ಅಡ್ಡ ಹಚ್ಚಿ ನಿಂತಿದ್ದೆ. ಆ ಹುಡುಗ ಹೇಳಿದ ಗಾಡಿ ತೆಗಿ ಅಂತೇಳಿ. ಏ ತೆಗಿಲ್ಲ ಅಂದ್ರೆ ಗಾಡಿ ತೊಗೊಂಬಂದು ಇಡ್ತೀನಿ ಅಂತ ಕೇಳಿದ್ರು. ಅವ್ನು ಕೇಳಿದ ಮ್ಯಾಗ ಇಲ್ವಾ ತೆಗಿ ಅಂತ ಹೇಳ್ಯಾನ್ರಿ ಆ ಹುಡುಗ. ಆ ಹುಡುಗಗೆ ಹೊಡೆದ್ರಿ ಅವ್ರ ತಾಯಿ ಮುಂದೆ. ಅವ್ರ ತಾಯಿಯವರು ಇದ್ರು ಅಲ್ಲೇ ಬುರ್ಕಾ ಹಾಕೊಂಡ. ಅವ್ರ ತಾಯಿ ಮುಂದೆ ಕುತ್ತಿಗೆ ಹಿಚಿಕಿ ಹೊಡ್ಯಾಕತ್ತಿದ್ದ ಆ ಹುಡುಗ. ಮ್ಯಾಗ ಅವ್ರ ತಾಯಿಯವ್ರು ಏನು ಮಾಡ್ಯಾರ, ಒಂದು ಏಟು ಹೊಡ್ಕೊಂಡಾರ ಮಗಳಿಗೆ ಹೊಡ್ಯಾಕ್ತಾನ ಅಂತೇಳಿ. ಆ ಟೈಮ್ನಲ್ಲಿ ವಾಪಸ್ ಆ ಹುಡುಗ ಏನು ಮಾಡ್ಯಾನ, ದಾದು ಜಗಲಿ ಅಂತೇಳಿ ಅವ್ರ ತಾಯಿಗೂ ಹೊಡ್ಕೊಂಡ್ರ. ತಾಯಿಗೂ ಹೊಡ್ಕೊಂಡಿದ ಮ್ಯಾಗ ಹೇಳಿ ಇದು ಮಾಡಿದ್ರು ರೀ. ಹೇಳಿ ನಾವು ಫೋನ್ ಹಚ್ಚಿದ್ರು ಅವ್ರು, ಹೇಳಿ ಬಿಡ್ರಿ ಕೇಸ್ ಎದಕ್ಕೆ ಮಾಡ್ತೀರಿ, ಇಲ್ಲೇ ನಮ್ಮವ್ರು ಅದಾರ ಹೇಳಿ ಮಾತಾಡೋಣ ಅಂದಿರಿ. ಮಾತಾಡಿ ಮುಗ್ಸೋಣ ಅಂತೇಳಿ ಮನೆಗೆ ಬರ್ರಿಪ್ಪ ಅಂತ ಹೇಳಿದಿರಿ. ವಾಪಸ್ ಮನೆಗೂ ಒಂದು ಇಬ್ಬರು ಆಕಾಶ್ ಮತ್ತು ಇನ್ನೊಬ್ಬ ರಾಜು ಅಂತ ಪವಾಡಿಯಪ್ಪ ಅವ್ರದ್ದು ಮಕ್ಕಳು ಅವ್ರು ಕರ್ಕೊಂಬಂದು ಮೈ ಮಸೂತಿ ಹತ್ರ ಹೊಡೆದ್ರಿ ಅಮಾಯಕ ಹುಡುಗರು. ಅಲ್ಲೇ ಅಜ್ಮಲ್ ಅನ್ನೋ ಹುಡುಗರ್ಗೂ ಹೊಡೆದ್ರ. ಹೊಡೆದಿದ ಮ್ಯಾಗ ಅಲ್ಲಿಂದ ಹೋದ ಮ್ಯಾಗ 10ನೇ ನಂಬರ್ ಸಾಲಿ ಹಿಂದೆ ಇನ್ನೊಬ್ಬ ಅವ್ರ ದೋಸ್ತ ಇದ್ರಿ, ಅಜ್ಮಲ್ ಅವ್ರ ದೋಸ್ತ ಹವಾಲ್ದಾರ್ ಅವ್ರ. ಅವನು ಟೇಷನ್ಗೆ ಬಂದಿದ್ರಿ. ಎದಕ್ಕೆ ಹೋಗಿದ್ದಿಲ್ಲ ಟೇಷನ್ಗೆ ಅಂತ ಕೇಳಿದ್ಮ್ಯಾಗ, ಇಲ್ಲ ಅಣ್ಣ ನಮ್ಮ ದೋಸ್ತ ಬಂದಿದ್ದೆ ಏನಾತ ಅಂತ ಕೇಳಿದ ತಕ್ಷಣ ಅವಂಗೂ ಹೊಡೆದಾರ.
ಏನು ತೊಗೊಂಡು ಹೊಡ್ದಾರ?
ಅವಂಗೂ ರಾಡ್ ತೊಗೊಂಡು ಹೊಡೆದಾರ. ರಾಡ್ ತೊಗೊಂಡು ಸೈಕಲ್ ತೊಗೊಂಡು ಎತ್ತಿ ಎತ್ತಿ ಹಾಕ್ಯಾರ. ಹಾಕಿದ ಮ್ಯಾಗ ರಾತ್ರಿ ಭಾಳ ಇದು ಆತ್ರಿ. ಹೋಗಿ ನಾವು ದವಾಖಾನೆಗೆ ಅದು ಹೋಗಿದ್ದೀವಿ, ಎಲ್ಲ ಮಾಡಿದ್ರಿ. ನಿನ್ನೆ ಶುಕ್ರವಾರ ಇತ್ತು, ಎಲ್ಲರೂ ಇದು ಆತು ಬಿಡು ಅಂತೇಳಿ ಮುಗಿಸ್ತಾರೆ ಹಿರಿಯರ್ ಕುಂತಂದೆ ಸುಮ್ಮನೆ ನಾವು ನಮ್ಮ ಪಾಳಿಗೆ ನಾವು ಹೋಗಿದ್ದೀವಿ ರೀ. ಎಲ್ಲ ಮುಗ್ದಿತ್ತು. ನಾವು ಕ್ರಿಕೆಟ್ ಆಡಕ್ಕೆ ಹೋಗಿದ್ದೀವಿ ರೀ ಶುಕ್ರವಾರ. ಕ್ರಿಕೆಟ್ ಆಡಕ್ಕೆ ಹೋಗೋ ಮ್ಯಾಗ ಇವರು ಪುಟ್ಟು ಅನ್ನೋ ಹುಡುಗ ರೀ, ಇನ್ನು ಪುಟ್ಟು ಕಂದಗಲ್ ಅಂತ ಹೇಳಿರಿ. ಆ ಹುಡುಗ ನಮ್ಮ ಚೌಣಿ ಅವ್ರ ಹುಡುಗರಿಗೆ ಫೋನ್ ಹಚ್ಚಿ ಧಮಕಿ ಹಾಕಿದ್ರಿ ಫೋನ್ದಾಗ. ಅದೇನಲ್ಲ ವಿಡಿಯೋ ಸಂಬಂಧ ಆಗಿದ್ದಿರ ಅದು. ಅವ ಕ್ಷಮೆನೂ ಕೇಳ್ಯಾನ್ರಿ ಹುಡುಗ, ಇಲ್ವಯ ಬೈ ಮಿಸ್ಟೇಕ್ ಆಗಿ ಬಂದಿದ್ದು ಅಂತ ಹೇಳಿ ಕ್ಷಮೆ ಕೇಳಿದ್ರು. ಅವಂಗ ತಾಯಿ ಮ್ಯಾಗ ಹಲ್ಕಟ್ ಬೈಯೋದು ಅದು ಇದು, ಎಲ್ಲದಿ ಬಾ ಮಗನ ಧಮಕಿ ಹಾಕ್ಯಾರ. ನೀ ಎಲ್ಲಿ ಅಲ್ಲೇ ಬಂದು ಹೊಡಿತು ಅದು ಇದು ಅಂತೇಳಿ ಹಾಕಿದ ಮ್ಯಾಗ ಅವ ಸುಮ್ಮ ಆಗ್ಯಾನ್ರಿ. ವಾಪಸ್ ಅವ್ರು ಏನು ಮಾಡ್ಯಾರ, ಒಂದು 50 ಹುಡುಗರು ಕರ್ಕೊಂಡ್ರೆ ಎರಡು ಕಾರ್ ರೀ, ಒಂದು ಬೊಲೋರಾದಾಗ ತಲ್ವಾರ್, ಮಚ್ಚ, ಚಾಕು ಅಥವಾ ಸ್ಟಿಕ್, ಸ್ಟೀಲ್ ರಾಡ್ ಎಲ್ಲ ಇಟ್ಕೊಂಡು ಎರಡು ಗಾಡಿ, ಎರಡು ಕಾರ್ ಗಾಡಿ ರೀ, ಒಂದು 20-25 ಬೈಕ್ ರೀ ತೊಗೊಂಡ ನಮ್ಮ ಓಣ್ಯಾಗ ಬಂದಾರ ರೀ, ಹೊಸಪೇಟೆ ಓಣ್ಯಾಗ. ಅಲ್ಲಿ ಎಲ್ಲ ಅಡ್ಡಾಡ್ಯಾರ ರೀ. ಅಡ್ಡಾಡಿ ಮತ್ತೆ ಇಲ್ಲಿ ಪಾಟೀಲ್ ಹಾಸ್ಪಿಟ್ಲ್ ಮುಂದೆ ಬಂದು ಚಾ ಗೀ ಕುಡಿದು ಹೋಗ್ಯಾರ. ಹೋಗ್ಲಿ ಬಿಡು, ಅಡ್ಡಾಡತ್ತಾರ ಹೋಗ್ಲಿ ಅಂತ ಸಿಟ್ದಾಗಿರ್ಬೋದು ಅಂತ ಸುಮ್ಮ ಆದಿರಿ. ವಾಪಸ್ ಮತ್ತು ನಮ್ಮ ಚೌಣಿಯವ್ರ ಮನೆಗೆ ಬಂದಾರ ಹೊಡ್ಯಾಕ ಅಂತೇಳಿ ಹುಡುಗರು. ಯಾರು ಸಿಗ್ತಾರ ಅವ್ರು ಹೊಡ್ಯಾನ್ ಬಾ ಅಂತೇಳಿ. ಒಂದು ದಿವ್ಸ ಮುಂಚೆಗೂ ಗುರುವಾರ ದಿವ್ಸ ಹೊಡೆದಾರ್ರಿ, ಯಾರು ಸಿಗ್ತಾರೋ ಅವ್ರಿಗೆ. ಮತ್ತು ಹೊಡಿತಾರ ಬಾ ಅಂತ ನಾವು ಏನು ಮಾಡಿದ್ವಿ, ಹೇಳಿ ಮುಗ್ಸೋಣ ಅಂತೇಳಿ ಹೋದ್ವಿ, ನಮ್ಮ ಮಾತು ಕೇಳ್ಬೋದು ಅಂತೇಳಿ. ಹೋಗಿದ ಮ್ಯಾಗ ಅಲ್ಲೇ ಹ್ಞೂ ಹೊಡೆದೀವಿ ನೋಡಿ ಈಗ ಏನಾತ ಅಂತೇಳಿ ಆ ಮೊಹಮ್ಮದ್ ಜಕ್ಲಿ ಅನ್ನೋ ಹುಡುಗ್ರಿ, ಹೊಡೆದೀವಿ ನೋಡಿ ಏನಾತ ಏನು ಮಾಡ್ತಿ ಅಂತೇಳಿ. ಅಲ್ಲೋ ಸಣ್ಣ ಹುಡುಗರು ಹೊಡೆದ, ಏ ನಿಮ್ಮ ತುಳ್ಳು ಅಂತ ತಾಯಿ ಮ್ಯಾಗ ಬೈದ್ರ. ಬೈದ ಮ್ಯಾಗ ನಾವು ಒಂದು ಎರಡು ಏಟು ಹೊಡೆದಿವಿ. ವಾಪಸ್ ಅವ್ರು 50 ಜನ ಬಂದ್ರಿ, ಭಯಂಕರ ಹೊಡೆದ್ರು. ತಲ್ವಾರ್ ಮಚ್ಚ ಚಾಕು ಸ್ಟೀಲ್ ರಾಡ್ ತೊಗೊಂಡು ಇಲ್ಲಿ ತಲೆ ಹೊಡೆದ್ರು. ತಲ್ಯಾಗ ಒಂದು 10 ಸ್ಟಿಚ್ ಅದಾವ ರೀ. ಇದು ಎಲುಬು ಮುರ್ದೈತ್ರಿ, ಇದು ಕಂದದ ಎಲುಬು ಮುರ್ದೈತ್ರಿ. ಇಲ್ಲಿ ಎರಡು ಬಟ್ಟು ಮುರ್ದಾವ್ರಿ. ಮತ್ತು ಅದು ಹಿಂದೆ ದುಬ್ಬಕ್ಕೆ ಹೊಡೆದಾರ, ಮತ್ತು ಇಲ್ಲಿ ಕೈಗೆ ಹೊಡೆದಾರ ರೀ. ಎರಡೂ ಕೈ ಎತ್ತಕ್ಕೆ ಆಗವಲ್ಲ, ಭಯಂಕರ ಹೊಡೆದಾರ ರೀ. ಅದಕ್ಕೆ ನಾವು ಏನು ಕೇಳೋದಪ್ಪ ಅಂದ್ರೆ, ನಾವ್ರ ಏನೂ ಮಾಡಿದ್ದಿಲ್ಲ ರೀ. ಹೇಳಿ ಮುಗ್ಸಾಕ್ ಹೋಗಿದ್ದು ಈ ನಮೂನೆ ಅವ್ರು ಬಂದು ಹೊಡೆದಾರ. ಅದಕ್ಕೆ ಏನೈತಿ ಕಾನೂನು ಕ್ರಮ ಆಗ್ಬೇಕು ರೀ. ಇದು ಏನೈತಿ ಅವ್ರ ಶಿಕ್ಷೆ ಆಗ್ಬೇಕಂತ ನಾವು ಕೇಳ್ಕೊತೀವಿ ಇಳಕಲ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರನ್ನ. ಇದು ಒಂದೇ ಇಲ್ರಿ, ಇಂಥವು ಭಾಳ ಮಾಡ್ಯಾರ ಹುಡುಗರು. ಅವು ದಾದು ಜಕ್ಲಿ ಮತ್ತು ಮೊಹಮ್ಮದ್ ಜಕ್ಲಿ ಇವರೆಲ್ಲರೂ ಕೂಡ್ಸಿ ಓಣ್ಯಾಗ ಬಡ್ಡಿ ವ್ಯವಹಾರ ಮಾಡ್ತಾರೆ. ಸಣ್ಣ ಸಣ್ಣ ಹುಡುಗರ್ಗೆ ರೊಕ್ಕ ಕೊಟ್ಟು ಬೆಟ್ಟಿಂಗ್ ಆಡ್ಸೋದು, ಇಸ್ಪೇಟ್ ಆಡ್ಸೋದು ಮಾಡ್ತಾರೆ ಇವ್ರು. ಮತ್ತು ಭಾಳ ಅಮಾಯಕ ಹುಡುಗರು ಹೊಡೆದಾರ್ರಿ. ಯಾರೂ ಅವ್ರ ಪರವಾಗಿ ಮಾತಾಡಲ್ರಿ ಅಲ್ಲಿ ಅಂಜಿ. ಭಾಳ ಮಂದಿಗೆ ಇದಕ್ಕಿಂತ ಮುಂಚೆಗೂ ಭಾಳ ಆಗ್ಯಾವ್ರಿ. ರೊಕ್ಕ ಕೊಡೋದು, ರೊಕ್ಕ ಕೊಡಲಿಲ್ಲಪ್ಪ ಅಂದ್ರೆ ಮನೆಗೆ ಹೋಗಿ ಬೈಕ್ ಕಸ್ಕೊಂಡು ಹೋಗೋದು. ಈಗ ಬೈಕ್ ಕಸ್ಕೊಂಡು ಮ್ಯಾಗ ಅವ್ರ ತಾಯಿ ತಂದೆ ತಾಯಿ ಯಾರು ಮಾತಾಡ ಬಂದ್ರೆ ಅವ್ರಿಗೂ ಹಲ್ಕಟ್ ಹಲ್ಕಟ್ ಮಾತಾಡೋದು. ಇಂಥವು ಭಾಳ ಕೇಸ್ ಆಗ್ಯಾವ. ಎಲ್ಲ ಟೀಮ ಐತ್ರಿ ಇದು. ಮೊಹಮ್ಮದ್ ಜಕ್ಲಿ ರೀ, ದಾದು ಜಕ್ಲಿ, ಮುಸ್ತಫಾ ಅಂತೇಳಿ ಒಬ್ಬ ಹುಡುಗ ಅದಾನ ರೀ. ಅವ್ರದ್ದು ಅಡ್ಡ ಹೆಸರು ಏನೈತ್ರಿ. ಮತ್ತು ಪುಟ್ಟು ಕಂದಗಲ್ ಅಂತ ಹೇಳಿ ರೀ. ಮತ್ತು ಅವ್ರ ಹಿಂದೆ ಭಾಳ ಮಂದಿ ಅದಾರ ರೀ. ಇನ್ನೊಬ್ಬ ಚವಾನ್, ಮುನ್ನಾ ಚವಾನ್ ಅವ್ರ ಮಗ ರೀ. ಏನೋ ಒಂದು ಹೆಸರು ಐತ್ರಿ, ಇಲ್ಲಿ ಏನೋ ಅಂತಾರೆ ಅವ್ರು, ಇಲಿಯಾಸ್ ಅಂತ ಏನೋ ಅಂತಾರೆ ರೀ. ಆ ಹುಡುಗನ ರೀ. ಇವ್ ಒಂದು 15 ಮಂದಿ ಟೀಮ್ ಐತ್ರಿ. ಬಡ್ಡಿ ವ್ಯವಹಾರ ಮಾಡೋದು ಇದು. ನಾ ನಮ್ಮ ಶಾಸಕರಿಗಾಯ್ತು ಮತ್ತು ನಮ್ಮ PSI madam, ಪೊಲೀಸರ ಅಧಿಕಾರಿ ಕೇಳ್ಕೋದು ಏನಪ್ಪ ಅಂದ್ರೆ, ಇದೆಲ್ಲ ನಿಂದಿರ್ಬೇಕು ರೀ. ನನ್ನ ಮ್ಯಾಗ ಆಗೈತಿ, ಇದು ಲಾಸ್ಟ್ ಆಗ್ಬೇಕು ರೀ. ಈಗ ಅಮಾಯಕ ಹುಡುಗರು ಭಾಳ ಮಂದಿಗೆ ಅವರು ಇದಕ್ಕಿಂತ ಮುಂಚೆಗೆ ಭಾಳ ಮಾಡ್ಯಾರ ರೀ. ಇದು ಇಲ್ಲೇ ನಿಂತ್ರೆ ಭಾಳ ಒಳ್ಳೇದಾಗತ್ತೆ ರೀ ಇಳಕಲ್ನಲ್ಲಿ. ಈಗ ಕೇಳ್ಕೊಳ್ಳೋದು ಏನಪ್ಪ ಅಂದ್ರೆ, ನಮಗೆ ಹೊಡೆದಾರ ಮುಂದೆ ಬದ್ಲ್ಯಾರ್ಗೆ ಆಗ್ಬಾರ್ದು ಅಂತೇಳಿ ನಾ ಕೈ ಮುಗಿದು ಕೇಳ್ಕೊತೀನಿ ರೀ ಮೇಡಮ್ ಅವ್ರಿಗಾಯ್ತು, ನಮ್ಮ ಸಾಹೇಬ್ರಿಗೆ. ಸಾಹೇಬರು ಇಂಥವಕ್ಕೂ ಯಾರಿಗೂ ಸಪೋರ್ಟ್ ಮಾಡಲ್ಲ ರೀ ಅವ್ರು. ಇವತ್ತು ಒಳ್ಳೇದಕ್ಕೆ ಅವರು ಇದು ಮಾಡ್ಯಾರ, ನಮ್ಮ ಅಭಿವೃದ್ಧಿ ಮಾಡ್ಯಾರ ಇಲ್ಲೇ ಭಾಳ ಕೆಲಸ. ನಾ ಸಾಹೇಬ್ರಿಗೊಂದು ಕೈ ಮುಗಿದು ಕೇಳ್ಕೊತೀನಿ ಸಾಹೇಬ್ರ, ಇವು ಏನು ಗ್ಯಾಂಗ್ ಅದಾವ್ರಿ ಇಳಕಲ್ನಲ್ಲಿ ಬಡ್ಡಿ ವ್ಯವಹಾರ ಮತ್ತು ಇವು ಸ್ಪೇಟ್ ಅದು ಆಡ್ಸೋದು, ಬಡ್ರ ಮ್ಯಾಗ ಅತ್ಯಾಚಾರ ಮಾಡೋದು, ತಾವು ಸ್ವಲ್ಪ ಇದ್ರ ಮ್ಯಾಗ ಸ್ವಲ್ಪ ನಮ್ಮ ಪೊಲೀಸ್ ಸಿಬ್ಬಂದಿಯವ್ರಿಗೆ ಹೇಳಿ ಇವ್ರಿಗೆಲ್ಲರಿಗೂ ಟೈಟ್ ಮಾಡಿಸ್ಬೇಕು ಸರ್. ಅಷ್ಟೇ, ಮತ್ತೇನಿಲ್ಲ ಸರ್.